ಅರಣ್ಯ ಹಕ್ಕು ಕಾನೂನು ಒಂದಾದರೆ ಸರ್ಕಾರದ ನೀತಿ ಇನ್ನೊಂದು. ಕಾನೂನು ಮೀರಿದ ಜಿಲ್ಲಾಧಿಕಾರಿ ಕಾರ್ಯಕ್ಕೆ ಮುಖ್ಯ ಕಾರ್ಯದರ್ಶಿಯಿಂದ ಪ್ರಶಂಸೆ. ಅಸ್ತಿತ್ವವೇ ಇಲ್ಲದ ಅರಣ್ಯ ಹಕ್ಕು ಸಮಿತಿಯಿಂದ ತಿರಸ್ಕೃತ ಅರ್ಜಿ ಪುನರ್ ಪರಿಶೀಲನೆ. ಸುಪ್ರೀಂ ಕೋರ್ಟ್ ಆದೇಶ ಮತ್ತು ಅರಣ್ಯ ಹಕ್ಕು ಕಾಯ್ದೆಗೆ ವ್ಯತಿರಿಕ್ತವಾಗಿ ಅರಣ್ಯವಾಸಿಗಳ ಅರ್ಜಿ ರಾಜ್ಯದಲ್ಲಿ ಪುನರ್ ಪರಿಶೀಲನಾ ಕಾರ್ಯವು ಅಸ್ತಿತ್ವವಿಲ್ಲದ ಅಪೂರ್ಣ ಸಮಿತಿಯಿಂದ ಕಾನೂನಿನಲ್ಲಿ ಮಾನ್ಯತೆ ಇಲ್ಲದೆ ತೀರ್ಮಾನ ಜರುಗಿಸುವುದಲ್ಲದೆ, ಇಂತಹ ಕಾನೂನು ಬಾಹಿರ ಕೃತ್ಯಕ್ಕೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರು ಸಂಬಂಧಿಸಿದ ಜಿಲ್ಲಾಧಿಕಾರಿಗಳಿಗೆ ಕಾನೂನು ಬಾಹಿರವಾಗಿ ಪುನರ್ ಪರಿಶೀಲಿಸುವ ಕಾರ್ಯವನ್ನ ಶ್ಲಾಘಿಸಿ ಅಭಿನಂದಿಸಿ ಪತ್ರ ಬರೆದಿರುವುದು ಆಘಾತಕಾರಿ ಹಾಗೂ ಖಂಡನಾರ್ಹ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ravindranaik ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಬೆಂಗಳೂರು ನಗರದ ಜಿಲ್ಲಾಧಿಕಾರಿ ಜಗದೀಶ್ ಜಿ ಹಾಗೂ ಇನ್ನಿತರ ಜಿಲ್ಲಾಧಿಕಾರಿಗಳಿಗೆ ಅವರಿಗೆ ಮೇ 5ರಂದು ಅಭಿನಂದಿಸಿ ಬರೆದ ಅಭಿನಂದನಾ ಪತ್ರ ಉಲ್ಲೇಖಿಸಿ ಮೇಲಿನಂತೆ ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅನುಸೂಚಿತ ಬುಡಕಟ್ಟುಗಳ ಮತ್ತು ಇತರೆ ಪಾರಂಪರಿಕ ಅರಣ್ಯವಾಸಿಗಳ ಅರಣ್ಯ ಹಕ್ಕುಗಳನ್ನು ಮಾನ್ಯ ಮಾಡುವ ಅಧಿನಿಯಮ 2006 ಮತ್ತು ನಿಯಮ 2007ರ ಅನುಷ್ಠಾನಕ್ಕೆ ಸಂಬಂಧಿಸಿದಂತೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ WP.S Civil 109/2008 ದಿನಾಂಕ 28/2/2019ರಲ್ಲಿ ನೀಡಿದ ಆದೇಶದಲ್ಲಿ ಸೂಚಿಸಿರುವಂತೆ ಮಂಡ್ಯ ಜಿಲ್ಲೆಯಲ್ಲಿ ತಿರಸ್ಕರಿಸಲಾದ ಒಟ್ಟು 407 ಅರ್ಜಿಗಳ ಪೈಕಿ 407 ಅರ್ಜಿಗಳು ಹಾಗೂ ಬೆಂಗಳೂರು ನಗರ ಜಿಲ್ಲೆಯ ಎಲ್ಲ 241 ಅರ್ಜಿಗಳ ಪೈಕಿ 241 ಅರ್ಜಿಗಳ ಪುನರ್ ಪರಿಶೀಲನಾ ಪ್ರಕ್ರಿಯೆ ಪೂರ್ಣಗೊಳಿಸಿರುವುದಕ್ಕೆ ಜಿಲ್ಲೆಯಲ್ಲಿ ಸಾಧಿಸಿರುವ ಈ ಪ್ರಗತಿಗೆ ಜಿಲ್ಲಾ ವ್ಯಾಪ್ತಿಯ ಎಲ್ಲಾ ಅರಣ್ಯ ಹಕ್ಕು ಸಮಿತಿಗಳ ಕಾರ್ಯವನ್ನು ಮುಖ್ಯ ಕಾರ್ಯದರ್ಶಿಯವರು ಬರೆದ ಪತ್ರದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ ಎಂದು ಅವರು ತಿಳಿಸಿದ್ದಾರೆ.
ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಾನ್ಯ ಸುಪ್ರೀಂ ಕೋರ್ಟ್ ನೀಡಿದಂಥ ನಿರ್ದೇಶನಕ್ಕೆ ವ್ಯತಿರಿಕ್ತವಾಗಿ ಕರ್ನಾಟಕದಲ್ಲಿ ಅರ್ಜಿಗಳನ್ನು, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿನ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಆಗ್ತಾ ಇದ್ದು, ಅಸ್ತಿತ್ವವಿಲ್ಲದ ಸಮಿತಿಯಿಂದ ಕಾನೂನು ಬಾಹಿರವಾಗಿ ಅರಣ್ಯ ಹಕ್ಕು ಕಾಯ್ದೆಗಳನ್ನು ಪುನರ್ ಪರಿಶೀಲಿಸುವ ಪ್ರಕ್ರಿಯೆ ಜರುಗ್ತಾ ಇರೋದು ಅತ್ಯಂತ ವಿಷಾದಕರ. ಅದರ ಜೊತೆಯಲ್ಲಿ ಈ ಕಾರ್ಯವನ್ನು ಕಾನೂನು ಬಾಹಿರವಾಗಿ ಅರಣ್ಯ ಹಕ್ಕು ಕಾಯ್ದೆ ಅರ್ಜಿಗಳನ್ನು ತಿರಸ್ಕರಿಸುವ ಅಥವಾ ಪುನರ್ಪರಿಶೀಲಿಸುವ ಕಾರ್ಯಗಳಿಗೆ ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಗಳು ಸಂಬಂಧಿಸಿದ ಜಿಲ್ಲಾಧಿಕಾರಿಗಳಿಗೆ ಪ್ರಶಂಸೆಯ ಪತ್ರವನ್ನು ಕಳಿಸಿರುವುದು ಸಹಿತ ಅತ್ಯಂತ ಆಘಾತಕರ. ಇದನ್ನು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ತೀವ್ರವಾಗಿ ಖಂಡಿಸಲಿಕ್ಕೆ ಬಯಸ್ತಾ ಇದ್ದೇವೆ. ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿಗಳು ಏನು ತಿರಸ್ಕಾರವಾಗಿದೆಯೋ ಅಂಥವುಗಳಿಗೆ 28/2/2019ರಂದು ಮಾನ್ಯ ಸುಪ್ರೀಂ ಕೋರ್ಟು ಕೆಲವು ನಿರ್ದೇಶನಗಳನ್ನು, ಮಾನದಂಡವನ್ನು ನಿಗದಿಗೊಳಿಸಿ ಪುನರ್ ಪರಿಶೀಲಿಸಬೇಕೆಂಬ ಒಂದು ಆದೇಶವನ್ನು ಪ್ರಕಟಿಸಿತ್ತು. ಹಾಲಿ ಅರಣ್ಯ ಹಕ್ಕು ಕಾಯ್ದೆ ಅಸ್ತಿತ್ವವೇ ಇಲ್ಲ.
ನಾಮನಿರ್ದೇಶನ ಸದಸ್ಯರು ಇರಬೇಕಾಗಿರುವಂಥ ಸದಸ್ಯರ ನೇಮಕಾತಿ ಇಲ್ಲ. ಕಾನೂನು ಬಾಹಿರವಾಗಿ 6 ಸದಸ್ಯರು ಇರುವಂಥ ಈ ಒಂದು ಅರಣ್ಯ ಹಕ್ಕು ಸಮಿತಿಯಲ್ಲಿ ಉಪವಿಭಾಗ ಸಮಿತಿಗಳಿರ್ಬೋದು, ಜಿಲ್ಲಾ ಅರಣ್ಯ ಹಕ್ಕು ಸಮಿತಿಗಳಿರ್ಬೋದು, ಆ ಅಪೂರ್ಣವಾದ ಸಮಿತಿಯಲ್ಲಿ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಮಾಡ್ತಾ ಇರೋದು ಇದು ಕಾನೂನು ಬಾಹಿರವಾಗಿದೆ, ಕಾನೂನು ವ್ಯತಿರಿಕ್ತವಾಗಿದೆ, ಸುಪ್ರೀಂ ಕೋರ್ಟ್ನ ನಿರ್ದೇಶನಕ್ಕೆ ವ್ಯತಿರಿಕ್ತವಾಗಿದೆ ಮತ್ತು ಅರಣ್ಯ ಹಕ್ಕು ಕಾಯ್ದೆಯ ಉಲ್ಲಂಘನೆ ಆಗುವುದು ಸ್ಪಷ್ಟವಾಗಿದೆ. ಇಂಥ ಸಂದರ್ಭದಲ್ಲಿ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಮಾಡುವಂಥದ್ದು ಅತ್ಯಂತ ವಿಷಾದಕರವಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರದ ಬುಡಕಟ್ಟು ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಯಾಗಿರುವಂಥ ರಂದೀಪ್ ಅವರು ಫೆಬ್ರವರಿ 12ಕ್ಕೆ ಆದೇಶ ಮಾಡಿ ನಾಮ ನಿರ್ದೇಶನವಿಲ್ಲದೆ ಯಾವುದೇ ಅರಣ್ಯ ಹಕ್ಕು ಕಾಯ್ದೆಯ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಮಾಡಬಾರದೆಂಬ ಸ್ಪಷ್ಟ ಒಂದು ಆದೇಶವನ್ನು ಮಾಡಿದರು.
ಸರ್ಕಾರದಿಂದಲೇ ಉಲ್ಲಂಘನೆ. ಉಪವಿಭಾಗ ಮಟ್ಟದ ಅರಣ್ಯ ಹಕ್ಕು ಸಮಿತಿ ಎಸ್ಡಿಎಲ್ಸಿ ಹಾಗೂ ಜಿಲ್ಲಾ ಮಟ್ಟದ ಅರಣ್ಯ ಸಮಿತಿಗಳಲ್ಲಿ ಡಿಎಲ್ಸಿ ಚುನಾಯಿತ ಸದಸ್ಯರ ಅನುಪಸ್ಥಿತಿಯಲ್ಲಿ ಅರಣ್ಯ ಹಕ್ಕು ತಿರಸ್ಕೃತ ಅರ್ಜಿಗಳನ್ನು ಪುನರ್ ಪರಿಶೀಲನೆ ಕಾರ್ಯವನ್ನು ಮುಂದಿನ ನಿರ್ದೇಶನದವರೆಗೆ ತಡೆಹಿಡಿಯುವಂತೆ ಸರ್ಕಾರದ ಕಾರ್ಯದರ್ಶಿ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆ ಅಧಿಕಾರಿ ರಂದೀಪ್ ಡಿ ಅವರು ಸರ್ಕಾರದ ಪರವಾಗಿ ಫೆಬ್ರವರಿ 12, 2025ರಂದು ಆದೇಶ ಪ್ರಕಟಿಸಿರುವುದು ತಾಲೂಕಾ ಮತ್ತು ಜಿಲ್ಲಾ ಪಂಚಾಯತ್ ನಾಮನಿರ್ದೇಶನ 3 ಸದಸ್ಯರ ಅನುಪಸ್ಥಿತಿಯಲ್ಲಿ ಪುನರ್ ಪರಿಶೀಲಿಸುವ ಕಾರ್ಯಕ್ಕೆ ಮುಖ್ಯ ಕಾರ್ಯದರ್ಶಿ ಅಭಿನಂದಿಸುವ ಮೂಲಕ ಸರ್ಕಾರದ ಆದೇಶ ಸರ್ಕಾರದಿಂದಲೇ ಉಲ್ಲಂಘನೆ ಎಂಬ ಕುರಿತು ರಾಜ್ಯಾದ್ಯಂತ ಚರ್ಚೆಗೆ ಕಾರಣವಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ತಿಳಿಸಿದ್ದಾರೆ.
ಈ ಆದೇಶದ ಹೊರತಾಗಿಯೂ ಸಹಿತ ಇದೇ 5ನೇ ತಾರೀಕು ಮೇ 5ರಂದು ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರುವಂಥ ಡಾಕ್ಟರ್ ಶಾಲಿನಿ ರಜನೀಶ್ ಅವರು ಮಂಡ್ಯದ ಜಿಲ್ಲಾಧಿಕಾರಿ ಆಗಿರುವಂಥ ಕುಮಾರ್ ಅವರಿಗೆ ತಾವು ಪುನರ್ ಪರಿಶೀಲನೆ ಮಾಡುವಂಥ 471 ಅರ್ಜಿಗಳು, ಅದೇ ರೀತಿ ಬೆಂಗಳೂರು ನಗರದ ಜಿಲ್ಲಾಧಿಕಾರಿ ಆಗಿರುವಂಥ ಜಗದೀಶ್ ಜಿ ಅವರು ಪುನರ್ ಪರಿಶೀಲನೆ ಮಾಡಿರುವಂಥ ಎಲ್ಲ ಅರ್ಜಿಗಳ 241 ಅರ್ಜಿಗಳನ್ನು ಮಾಡಿರುವ ಹಾಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ಕೆ ನೆರವಾಗಿರುವಂಥ ಎಲ್ಲ ಅರಣ್ಯ ಸಮಿತಿಗಳಿಗೂ ಅವರು ಅಭಿನಂದನೆ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸುವಂಥ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಆಗ್ರಹ ಏನಂತೇಳಿದ್ರೆ, ಸುಪ್ರೀಂ ಕೋರ್ಟ್ ಆದೇಶಕ್ಕೆ ವ್ಯತಿರಿಕ್ತವಾಗಿ ಪುನಃ ಪರಿಶೀಲನೆ ಆಗ್ತಾ ಇದೆ. ಅರಣ್ಯ ಹಕ್ಕು ಕಾಯ್ದೆಗೆ ವ್ಯತಿರಿಕ್ತವಾಗಿ ಈ ಅರ್ಜಿಗಳ ವಿಲೇವಾರಿಯನ್ನು ಪುನರ್ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಅಸ್ತಿತ್ವವಿಲ್ಲದ ಸಮಿತಿಯಿಂದ ಯಾವುದೇ ರೀತಿಯ ಈ ರೀತಿ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಆಗುವುದಿಲ್ಲ. 6 ಸದಸ್ಯರಿರುವಂಥ ಸಮಿತಿಯಲ್ಲಿ 3 ಅಧಿಕಾರಿ ವರ್ಗ ಸದಸ್ಯರನ್ನು ಅಷ್ಟೇ ಇಟ್ಟುಕೊಂಡು ಇವತ್ತು ಈ ಅರ್ಜಿಗಳು ಮಾಡುವ ತೀರ್ಮಾನಗಳು ಅಪೂರ್ಣವಾಗಿದೆ. ಇದಕ್ಕೆ ಯಾವುದೇ ರೀತಿಯ ಕಾನೂನಾತ್ಮಕ ಮೌಲ್ಯತೆಗಳಿರುವುದಿಲ್ಲ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡುವುದೇನೆಂದರೆ, ಈ ರೀತಿ ಕಾನೂನು ಬಾಹಿರವಾಗಿ ತೆಗೆದುಕೊಂಡಂಥ ತಮ್ಮ ತೀರ್ಮಾನಕ್ಕೆ ಯಾವುದೇ ಕಾನೂನು ಮೌಲ್ಯತೆ ಸಹಿತ ಇರುವುದಿಲ್ಲ. ಹಾಗಾಗಿ ಸರ್ಕಾರಕ್ಕೆ ಆಗ್ರಹ ಮಾಡುವುದೇನೆಂತ ಹೇಳಿದ್ರೆ, ವ್ಯತಿರಿಕ್ತವಾಗಿ ಕಾನೂನಿಗೆ ವ್ಯತಿರಿಕ್ತವಾಗಿ ಪುನರ್ ಪರಿಶೀಲನೆಯಾಗಿ ತೀರ್ಮಾನ ತೆಗೆದುಕೊಂಡಂಥ ಎಲ್ಲ ತೀರ್ಮಾನಗಳು ಘೋಷಣೆಯನ್ನು ಮಾಡಬೇಕಾಗಿದೆ, ಇದು ಕಾನೂನು ಬಾಹಿರ ಅಂತೇಳಿ. ಮತ್ತು ಇಂತಹ ಪ್ರಕ್ರಿಯೆಗಳಿಗೆ ಸ್ಥಗಿತಗೊಳಿಸಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಕರ್ನಾಟಕದ 24 ಜಿಲ್ಲೆಗಳಲ್ಲಿ ಹೆಚ್ಚು ಕಡಿಮೆ ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಯ ಹೊರತಾಗಿ ಎಲ್ಲ ಕಡೆಗಳು ಸಹಿತ ಪುನರ್ ಪರಿಶೀಲನೆ ಪ್ರಕ್ರಿಯೆ ಜರುಗ್ತಾ ಇದೆ. ಇದನ್ನು ಅತ್ಯಂತ ಸ್ಥಗಿತಗೊಳಿಸಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇವೆ.